ಎಲ್ರಿಗೂ ನಮಸ್ಕಾರ. ಇನ್ಫೋಸ್ಟ್ರೀಮ್ ವ್ಲಾಗ್ಸ್ ಯೂಟ್ಯೂಬ್ ಚಾನಲ್ಗೆ ಎಲ್ರಿಗೂ ಸ್ವಾಗತ. ಈ ವಿಡಿಯೋದಲ್ಲಿ ನಾವು ಸುಜ್ಞಾನ ನಿಧಿ ಶಿಷ್ಯ ವೇತನಕ್ಕೆ ಯಾವ ರೀತಿ ಅರ್ಜಿಯನ್ನ ಸಲ್ಲಿಸಬೇಕು, ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ, ಮತ್ತೆ ನೀವು ಆಲ್ರೆಡಿ ಈ ಒಂದು ಯೋಜನೆಯಲ್ಲಿ ಫಲಾನುಭವಿಯಾಗಿದ್ರೆ ನವೀಕರಣವನ್ನ ಯಾವ ರೀತಿ ಮಾಡ್ಕೋಬೇಕು ಅಂತ ತಿಳ್ಕೊಂತ ಹೋಗೋಣ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಇನ್ಫೋಸ್ಟ್ರೀಮ್ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಗ್ರಾಮಾಭಿವೃದ್ಧಿ ಯೋಜನೆಯ ಬೆಳ್ಳಿ ಹಬ್ಬದ ಆಚರಣೆಯ ಸವಿನೆನಪಿಗಾಗಿ ಯೋಜನೆಯ ಪಾಲುದಾರ ಕುಟುಂಬಗಳ ಸದಸ್ಯರ ಮಕ್ಕಳಿಗೆ ತಾಂತ್ರಿಕ ಮತ್ತು ವೃತ್ತಿಪರ ಶಿಕ್ಷಣಕ್ಕೆ ನೆರವಾಗುವ ಉದ್ದೇಶದಿಂದ 2007ರಲ್ಲಿ ಸುಜ್ಞಾನ ನಿಧಿ ಶಿಷ್ಯ ವೇತನ ಕಾರ್ಯಕ್ರಮವನ್ನ ಶ್ರೀ ಹೆಗ್ಡೆ ಅವರು ಆರಂಭಿಸಿದರು. ಈ ಯೋಜನೆಯಡಿ ವಿದ್ಯಾರ್ಥಿಗಳಿಗೆ ಮಾಸಿಕವಾಗಿ 400ರಿಂದ 1000 ರೂಪಾಯಿ, ಅಂದ್ರೆ ತಿಂಗಳಿಗೆ 400ರಿಂದ 1000 ರೂಪಾಯಿ ಶಿಷ್ಯ ವೇತನವನ್ನ ನೀಡಲಾಗುತ್ತೆ. ಇದುವರೆಗೂ 97,000ಕ್ಕೂ ಅಧಿಕ ವಿದ್ಯಾರ್ಥಿಗಳಿಗೆ 114.50 ಕೋಟಿಗಿನ್ನ ಅಧಿಕ ಮೊತ್ತವನ್ನ ಶಿಷ್ಯ ವೇತನದ ರೂಪದಲ್ಲಿ ವಿತರಿಸಲಾಗಿದೆ. ಇದೀಗ 2025-26ನೇ ಸಾಲಿನ ಶಿಷ್ಯ ವೇತನಕ್ಕೆ ಅರ್ಜಿಯನ್ನ ವಿದ್ಯಾರ್ಥಿಗಳಿಂದ ಆಹ್ವಾನ ಮಾಡಿದ್ದಾರೆ. ಈ ಒಂದು ಯೋಜನೆಗೆ ಯಾರ್ಯಾರು ಅರ್ಜಿಯನ್ನ ಸಲ್ಲಿಸಬೇಕು, ಅಂದ್ರೆ ಅರ್ಹತೆ ಏನಿರ್ಬೇಕು ಅಂತ ನೋಡ್ತಾ ಹೋದ್ರೆ, ವಿದ್ಯಾರ್ಥಿಗಳ ತಂದೆ ಅಥವಾ ತಾಯಿ ಯೋಜನೆಯ ಸಂಘದಲ್ಲಿರಬೇಕು, ಅಂದ್ರೆ ಧರ್ಮಸ್ಥಳ ಸಂಘದಲ್ಲಿರಬೇಕು. 30/6/2023ಕ್ಕಿಂತ ಮೊದಲು ಪ್ರಾರಂಭಿಸಲಾದ ಕ್ರಿಯಾಶೀಲ ಸಂಘದಲ್ಲಿದ್ದು ಸಂಘ S, A+, A, B ಶ್ರೇಣಿಯಲ್ಲಿರಬೇಕು. ಈ ಶ್ರೇಣಿಯಲ್ಲಿರುವಂತಹ ಸಂಘದಲ್ಲಿ 30/6/2023ಕ್ಕಿಂತ ಮೊದಲು ಪ್ರಾರಂಭವಾದಂತಹ ಈ ಸಂಘಗಳಲ್ಲಿ ನೀವು ಸದಸ್ಯರಾಗಿದ್ರೆ ಈ ಒಂದು ಯೋಜನೆಯಿಂದ ನಿಮ್ಮ ಮಕ್ಕಳಿಗೆ ವಿದ್ಯಾರ್ಥಿ ವೇತನಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು. BPL ಪಡಿತರ ಚೀಟಿಯನ್ನ ಹೊಂದಿರಬೇಕು, ಅಂದ್ರೆ BPL card ನಿಮ್ಮ ಹತ್ರ ಇರಬೇಕಾಗುತ್ತೆ. ಯಾವ ವಿದ್ಯಾರ್ಥಿಗಳು ಮೊದಲನೇ ಸೆಮಿಸ್ಟರ್ಗೆ ಕಾಲೇಜಿಗೆ ಸೇರಿರ್ತಾರೆ ಇದೀಗ, ಅವರು ಈ ಒಂದು ಯೋಜನೆಗೆ ಅರ್ಜಿಯನ್ನ ಹೊಸದಾಗಿ ಸಲ್ಲಿಸಬಹುದು. ಮತ್ತೆ ಮೊದಲನೇ ವ್ಯಾಸಂಗ ವರ್ಷದ ಶಿಷ್ಯ ವೇತನಕ್ಕೆ ಅರ್ಜಿ ಸಲ್ಲಿಸದೇ ಇದ್ದರೆ ಎರಡನೇ ವರ್ಷಕ್ಕೆ ಅರ್ಜಿಯನ್ನ ಸಲ್ಲಿಸುವ ಅವಕಾಶವಿರೋದಿಲ್ಲ. ಅಂದ್ರೆ ನೀವು ಮೊದಲನೇ ವರ್ಷ ಡಿಗ್ರಿಗೆ ಸೇರಿದಾಗ ಮಾತ್ರ ಈ ಒಂದು ಯೋಜನೆಯಡಿ ನೀವು ಅರ್ಜಿಯನ್ನ ಸಲ್ಲಿಸಬೇಕಾಗತ್ತೆ. ಮತ್ತೆ ವರ್ಷ ವರ್ಷ ನವೀಕರಣ ಅಂದ್ರೆ ರಿನ್ಯೂ ಮಾಡ್ತಾ ಹೋಗ್ಬೇಕು. ಈ ಒಂದು ಯೋಜನೆಗೆ ನೀವು ಅರ್ಜಿಯನ್ನ ಸಲ್ಲಿಸಬೇಕು ಅಂತಂದ್ರೆ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಅಂತ ನೋಡ್ತಾ ಹೋದ್ರೆ, ಸುಜ್ಞಾನ ನಿಧಿ ಶಿಷ್ಯ ವೇತನದ ಮನವಿ ಪತ್ರ ನಮೂನೆ 1 ಬೇಕಾಗುತ್ತೆ. ವಿದ್ಯಾರ್ಥಿಯು ಪ್ರಸಕ್ತ ವರ್ಷ ಆಯ್ಕೆ ಮಾಡಿರುವ ಕಾಲೇಜಿನ ದೃಢೀಕರಣ ಮತ್ತು ಶುಲ್ಕ ಪಾವತಿ ರಸೀದಿ, ಅಂದ್ರೆ ನೀವು ಕಾಲೇಜಿಗೆ ಕಟ್ಟಿರುವಂತಹ ಶುಲ್ಕ ಪಾವತಿ ರಸೀದಿ ಅಂದ್ರೆ ಫೀಸ್ ರೆಸಿಪ್ಟ್ ಅನ್ನ ಕೊಡ್ಬೇಕಾಗತ್ತೆ.
SSLC ಅಂಕಪಟ್ಟಿ, SSLC marks card ಕೊಡಬೇಕು. ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಡೀಟೇಲ್ಸ್, ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಕುಟುಂಬದ BPL ಪಡಿತರ ಚೀಟಿ, ಪೋಷಕರ ಸಂಘದ ನಿರ್ಣಯ ಪತ್ರ, ಮತ್ತೆ ಪ್ರಶಸ್ತ ಕೋರ್ಸ್ಗೆ ಅರ್ಹ ಪಡೆದ ಹಿಂದಿನ ವರ್ಷದ ಅಧ್ಯಯನದ ಅಂಕಪಟ್ಟಿ. ಅಂದ್ರೆ ಇವಾಗ ನೀವು ಹೊಸದಾಗಿ ಡಿಗ್ರಿಗೆ ಸೇರಿರೋದ್ರಿಂದ ನೀವು ನಿಮ್ಮ PUC marks card ಅನ್ನ ಕೊಡಬೇಕಾಗುತ್ತೆ. ನವೀಕರಣ ಮಾಡಬೇಕು ಅಂತಂದ್ರೆ, ಅಂದ್ರೆ ನೀವು ಮೊದಲನೇ ವರ್ಷ ಈ ಒಂದು ಯೋಜನೆಯಲ್ಲಿ ಅರ್ಜಿಯನ್ನ ಸಲ್ಲಿಸಿ ನೀವು ಫಲಾನುಭವಿ ಆಗ್ತೀರಾ ಅಂತಂದ್ರೆ ವರ್ಷ ವರ್ಷ ನೀವು ನವೀಕರಣ ಮಾಡ್ಬೇಕಾಗತ್ತೆ ಪ್ರತಿ ವರ್ಷನೂ ಕೂಡ. ಸೊ ನವೀಕರಣ ಮಾಡಬೇಕು ಅಂತಂದ್ರೆ ಯಾವ ಯಾವ ದಾಖಲೆಗಳು ಬೇಕಾಗುತ್ತೆ ಅಂತ ನೋಡ್ತಾ ಹೋದ್ರೆ, ಸುಜ್ಞಾನ ನಿಧಿ ಶಿಷ್ಯವೇತನ ಮನವಿ ಪತ್ರ ನಮೂನೆ 1, ಪ್ರಶಸ್ತ ವರ್ಷದ ಕಾಲೇಜಿನ ದೃಢೀಕರಣ ಮತ್ತು ಶುಲ್ಕ ಪಾವತಿ ರಸೀದಿ, SSLC ಅಂಕಪಟ್ಟಿ, ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್, ವಿದ್ಯಾರ್ಥಿಯ ಆಧಾರ್ ಕಾರ್ಡ್, ವಿದ್ಯಾರ್ಥಿಯ ಕುಟುಂಬದ ಪಡಿತರ ಚೀಟಿ, ಪೋಷಕರ ಸಂಘ ನಿರ್ಣಯ ಪುಸ್ತಕ, ಹಿಂದಿನ ವರ್ಷ ವ್ಯಾಸಂಗ ನಡೆಸಿದ ಕೋರ್ಸಿನ ಅಂಕಪಟ್ಟಿ. ಅಂದ್ರೆ ನೀವು ಹಿಂದಿನ ವರ್ಷ, ನೀವು ಈಗ ಎರಡನೇ ವರ್ಷದಲ್ಲಿ ಇದ್ದೀರಾ ಅಂತ ಅನ್ಕೊಳ್ಳಿ, ಮೊದಲನೇ ವರ್ಷ ನೀವು ತೇರ್ಗಡೆ ಆಗಿರ್ಬೇಕು, ಅಂದ್ರೆ ಪಾಸ್ ಆಗಿರ್ಬೇಕು. ಪಾಸ್ ಆಗಿದ್ರೆ ಮಾತ್ರ ಮುಂದಿನ ವರ್ಷ ನಿಮಗೆ ವಿದ್ಯಾರ್ಥಿ ವೇತನನ ಕೊಡ್ತಾರೆ. ನೀವು ಪಾಸ್ ಆಗಿಲ್ಲ ಅಂತಂದ್ರೆ ನಿಮಗೆ ವಿದ್ಯಾರ್ಥಿ ವೇತನನ ನಿಲ್ಲಿಸ್ತಾರೆ. ಅರ್ಜಿಯನ್ನು ನೀವು ಎಲ್ಲಿ ಸಲ್ಲಿಸಬೇಕು ಅಂತ ನೋಡ್ತಾ ಹೋದ್ರೆ, ನಿಮ್ಮ ತಾಲೂಕಿನಲ್ಲಿರುವಂತಹ ಗ್ರಾಮೀಣಾಭಿವೃದ್ಧಿ ಯೋಜನೆಯ ಕಚೇರಿಯನ್ನ ನೀವು ಸಂಪರ್ಕ ಮಾಡಬಹುದು. ಇಲ್ಲ ಅಂತಂದ್ರೆ ನಿಮ್ಮ ತಾಲೂಕಿನಲ್ಲಿರುವಂತಹ ಧರ್ಮಸ್ಥಳ ಸಂಘದ ಹೆಡ್ ಕ್ವಾರ್ಟರ್ ಏನಿರುತ್ತೆ ಅಲ್ಲಿಗೆ ಹೋಗಿ ನೀವು ಅರ್ಜಿಯನ್ನ ಭರ್ತಿ ಮಾಡಿ ಸಲ್ಲಿಸಬಹುದು. ಈ ವಿಡಿಯೋದಲ್ಲಿ ನಾವು ಯಾವ ರೀತಿ ಧರ್ಮಸ್ಥಳ ಸಂಘದಲ್ಲಿರುವಂತವರು ಸುಜ್ಞಾನ ನಿಧಿ ಶಿಷ್ಯವೇತನ ಕಾರ್ಯಕ್ರಮಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ತಿಳ್ಕೊಂತ ಹೋದ್ವಿ. ನೀವಿನ್ನೂ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಇದೇ ರೀತಿ ಇನ್ಫಾರ್ಮೇಟಿವ್ ವಿಡಿಯೋಗಳಿಗೋಸ್ಕರ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಯಾವುದಾದ್ರೂ ಯೋಜನೆಗಳ ಕುರಿತಾಗಿ ವಿಡಿಯೋಗಳು ಬೇಕಾಗಿದ್ರೆ ಕಮೆಂಟ್ ಸೆಕ್ಷನ್ ನಲ್ಲಿ ತಿಳಿಸಿ. ಧನ್ಯವಾದ.